ಸಿದ್ಧಲಿಂಗರು ಕೂಡ ಹಂಗ ಇದ್ರು. ಯಾವಾಗ ಹಿಂಗ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ಒಂದ್ ಊರಿಗೆ ಹೋಗಿದ್ರು. ಅಲ್ಲೊಂದು ದೊಡ್ಡದಾಗಿರುವಂತ ಒಂದು ದೇವಸ್ಥಾನ. ಆ ದೇವರ ಹೆಸರು ನಂದೀಶ ಅಂತ. ಯಾವಾಗ ಆ ಗುಡಿ ಒಳಗ, ನಂದೀಶನ ಗುಡಿ ಒಳಗ ಹೋಗ್ತಾರೆ ಸಿದ್ಧಲಿಂಗರು, ಅಲ್ಲಿ ಮುಂದ್ಗಡೆ ಧ್ಯಾನ ಮಾಡ್ಕೊಂತ ಕುಳಿತುಕೊಂಡ್ರು ನೋಡಿ. ನಂದೀಶನ ಧ್ಯಾನ ಮಾಡಕತ್ತಾರೆ ಸಿದ್ಧಲಿಂಗರು. ಆದ್ರ ಒಂದೇ ದಿನ ಉಪವಾಸ ಮೌನ ವ್ರತದೊಳಗ ಧ್ಯಾನ ಮಾಡಿದ್ರು. ಆದ್ರ ನಮ್ಮ ಮನೆ ಒಳಗಿದ್ವಿ ಅಂದ್ರೆ ತಾಯಿ ನಮ್ಗೆ ಒಂದು ತುತ್ತು ತಂದು ಕೊಡ್ತಾಳ. ಯಾವ್ದೋ ಗೊತ್ತು ಪರಿಚಯ ಇಲ್ಲಾರ್ದಂತ ಊರಿಗೆ ಹೋದ್ವಿ ಅಂದ್ರೆ ಅಲ್ಲಿ ಯಾರು ತಂದು ಕೊಡೋರಿ ನಮಗ? ಆದ್ರೆ ಸಿದ್ಧಲಿಂಗರು ಒಂದೇ ದಿನ ಉಪವಾಸವೇ ಕುಳಿತುಕೊಂಡ್ರು. ಎರಡನೇ ದಿನ ಯಾರಾದ್ರೂ ತಂದು ಕೊಡ್ತಾರೇನೋ ಅಂತ ನೋಡಿದ್ರು ಅವರು. ಎರಡನೇ ದಿನನೂ ಯಾರು ತಂದು ಕೊಡ್ಲಿಲ್ಲ. ಎರಡು ದಿನ ಉಪವಾಸ ಇದ್ದಂತ ಸಿದ್ಧಲಿಂಗರು ಮೂರನೇ ದಿನ ನೋಡಿದ್ರು. ಮೂರನೇ ದಿನ ಯಾರಾದ್ರೂ ತಂದು ಕೊಡ್ತಾರೇನೋ, ಮೂರು ದಿನ ಯಾರು ತಂದು ಕೊಡ್ಲಿಲ್ಲ. ಅವತ್ತು ಉಪವಾಸ. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ದಿನಗಳು ಕಳೆದು ಹೋದ್ರು. ಸಿದ್ಧಲಿಂಗರು ಒಂಬತ್ತು ದಿನ ಉಪವಾಸ ಇದ್ರಂತ ನೋಡ್ರಿ. ನಮ್ಮ ಮನೆ ಒಳಗ ಬೆಳಗ್ಗೆ ಉಂಡವ್ರು ಮಧ್ಯಾಹ್ನ ಉಣ್ಲಿಲ್ಲ ಅಂದ್ರೆ, ಏ ಮಧ್ಯಾಹ್ನ ಊಟ ಮಾಡಿಲ್ರಿ, ನಿಂದೇನ್ ಕಿರಿಕಿರಿ, ಹೋ ನಡಿ ಆಗ್ತಾ ಅಂತೀವಿ ಅಂತೀವಲ್ರಿ. ಆದ್ರೆ ನೋಡ್ರಿ, ಸಿದ್ಧಲಿಂಗರು ಒಂಬತ್ತು ದಿನ ಊಟ ಮಾಡಿಲ್ಲ. ಆದ್ರೂ ಕೂಡ ಸಿದ್ಧಲಿಂಗರ ಭಾವ ನಂದೀಶನ ಕಡೆ. ನಂದೀಶ ತಗೊಳ್ಳೋನು ಅವನ, ಕೊಡೋನು ಅವನ, ಪ್ರಸಾದ ಕರುಣಿಸೋನು ಅವನ ಅಂದ ಮ್ಯಾಲ ನಂದೇನೈತಿ ಭೂಮಿ ಮ್ಯಾಲ ಅಂತ ಸಿದ್ಧಲಿಂಗರ ಧ್ಯಾನದೊಳಗೆ ಕುಳಿತುಕೊಂಡ್ರಂತ. ಯಾವಾಗ ಸಿದ್ಧಲಿಂಗರ ಹಿಂಗ ನೆನೆಸುವಂತ ನೆನೆಸುವಂತ ಕೊಂಡ್ರು, ಅಲ್ಲಿ ಕಲ್ಲ ದೇವರಾಗಿರುವಂತ ನಂದೀಶ ಕಣ್ಣಿನೊಳಗೆ ನೀರು ಬರಾಕತ್ತಿದ್ವು ಅಂತ. ನನ್ನ ಸಿದ್ಧಲಿಂಗನಿಗೆ ಕೊಡೋರು ಯಾರು ಇಲ್ಲ, ಪ್ರಸಾದ ಹೊಟ್ಟೆ ಹಸದ್ ಕುಂತದ ಮಗು, ಆ ಮಗುವಿಗೆ ಯಾರು ಪ್ರಸಾದ ಕೊಡೋರಿಲ್ಲಲ್ಲ. ಆ ಗುಡಿಗೆ ನಂದೀಶನ ಪೂಜೆ ಮಾಡುವಂತ ಆ ಮನೆಯ ತಾಯಿಗೆ ಒಂದು ಕನಸಿನೊಳಗ ನಂದೀಶ ಬಂದು, ನನಗ ಹೊಟ್ಟೆ ಬಹಳ ಹಸ್ತದ, ನನಗ ನಂದೀಶನಿಗೆ ಹೊಟ್ಟೆ ಬಹಳ ಹಸ್ತದ, ನಾಳೆಯ ದಿನ ನೀ ಎಡಿ ತೆಗೆದುಕೊಂಡು ನನ್ನ ಗುಡಿಗೆ ಬರಬೇಕು ಅಂತ ಕನಸಿನೊಳಗ ನಂದೀಶ ಹೇಳಿದಂತ. ಯಾವಾಗ ನಂದೀಶ ಕನಸಿನೊಳಗೆ ಹೇಳಿದ, ಆ ತಾಯಿಗೆ ಆಶ್ಚರ್ಯ ಆಯ್ತು. ಇದೇನಿದು ಇದ್ದಕ್ಕಿದ್ದಂಗ ಆಶ್ಚರ್ಯ, ನಾವು ಪೂಜೆ ಮಾಡುವಂತ ನಂದೀಶ ದೇವರು ಕನಸಿನೊಳಗ ಬಂದ ಈಗ ಮಾತುಗಳನ್ನ ಆಡುವುದೇ? ಹೊಟ್ಟೆ ಬಹಳ ಹಸದ ಅನ್ನಕತ್ತಾನ ನಂದೀಶ. ಏನಾರ ಆಗ್ಲಿ, ಒಟ್ಟು ಕನಸು ಬಿದ್ದದ, ಆ ಕನಸಿನ ಪ್ರಕಾರವಾಗಿ ಆದ್ರೂ ನಂದೀಶನಿಗೆ ನಾ ಇವತ್ತು ಪ್ರಸಾದ ತೆಗೆದುಕೊಂಡು ಹೋಗಬೇಕು ಅಂತ ತಿಳ್ಕೊಂಡು ತಾಯಿ ಚಲೋ ಚಲೋ ಮೃಷ್ಟಾನ್ನ, ಹೋಳಿಗೆ, ಕಡುಬು, ಅನ್ನ, ಸಾಂಬಾರು ಮಸ್ತ್ ಪ್ರಸಾದ ಮಾಡಿಕೊಂಡು ನಂದೀಶನಿಗೆ ಸಮರ್ಪಣೆ ಮಾಡ್ಬೇಕಂತ ಮ್ಯಾಲ ಹೊಚ್ಕೊಂಡು ಹೊಂಟಾಳ ನೋಡ್ರಿ. ಯಾವಾಗ ತಾಯಿ ತೆಗೆದುಕೊಂಡು ನಂದೀಶನ ಎದುರುಗಡೆ ಬರ್ತಾಳ, ಅಲ್ಲಿ ಸಿದ್ಧಲಿಂಗ ಹಿಂಗ ಕುಳಿತುಕೊಂಡಿದ್ದ. ಸಿದ್ಧಲಿಂಗ ಹಿಂಗ ಕುಳಿತುಕೊಂಡಿದ್ದ ಧ್ಯಾನದೊಳಗ ಆ ನಂದೀಶನಿಗೆ ಎಡೆಯನ್ನು ತೆಗೆದುಕೊಂಡು ಹಿಂಗ ತಾಯಿ ಮುಂದಿಟ್ಟು ಹೇಳ್ತಾಳಂತ, ಯಪ್ಪ ನನ್ನ ಕನಸಿನೊಳಗ ನೀನು ಬಂದಂಗಾದಿ, ನನ್ನ ಕನಸಿನೊಳಗ ನೀ ಹಸುವಾಗೆ ತಂದಿ, ಅದಕ್ಕೆ ಪ್ರಸಾದವನ್ನ ತೆಗೆದುಕೊಂಡು ಬಂದೀನಿ ತಗೊಳಪ್ಪ ಅಂತ ತಾಯಿ ಹಿಂಗ ಮುಂದಿಟ್ಟ ಆ ಪೂಜೆ ಮಾಡಿ ನೈವೇದ್ಯ ಹಿಡಿದು ಅಲ್ಲಿಂದ ಹೋಗ್ಬಿಟ್ಲ. ಯಾವಾಗ ತಾಯಿ ಹಿಂಗ ಹೋಗ್ತಾಳ, ಮುಂದೆ ಕುಳಿತುಕೊಂಡಿರುವಂತ ಸಿದ್ಧಲಿಂಗ ಮಹಾಸ್ವಾಮಿಗಳ ಕಣ್ಣಿನೊಳಗೆ ನೀರು ಬರಾಕತ್ತು ಅಂತ. ನನ್ನ ಒಳಗಿನ ಭಾವವನ್ನ ನಂದೀಶ ಕಂಡು ಹಿಡಿದ್ನಲ್ಲ. ನಾನು ಹಸ್ಕೊಂಡು ಕುಳಿತಿದ್ದು ನಂದೀಶನಿಗೆ ತಡ್ಯಾಕ ಆಗ್ಲಿಲ್ಲಲ್ಲ. ಯಪ್ಪ ನಂದೀಶ, ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಒಂಬತ್ತು ದಿನ ಉಪವಾಸ ಇದ್ದಂತ ಈ ಹೊಟ್ಟೆಯನ್ನು ನೋಡಿ ನೀ ಅಳಾಗತ್ತಿಯಲ್ವೋ ನಂದೀಶ ಅಂತ ಸಿದ್ಧಲಿಂಗರು ನಂದೀಶನ ಮುಂದೆ ಅಳ್ಕೊಂತ ಹೇಳಕತ್ತಾರಂತ ತಮ್ಮ ನೈವೇದ್ಯವನ್ನು. ಯಾವಾಗ ಹೀಗೆ ಹೇಳಿದ್ರು ನೋಡ್ರಿ, ಸಿದ್ಧಲಿಂಗರು ಒಂದ್ ಹೊತ್ತು ಊಟ ಹಸುವಾಗಿ ಕೊಡ್ರಿ ಅಂತ ಯಾರಿಗೂ ಕೂಡ ಕೈ ಚಾಚಿ ಕೇಳಿದವರಲ್ಲ. ಒಂದು ದಿನ ಯಾರಿಗೂ ಕೂಡ ನನಗೆ ಹಸುವಾಗೈತ ಅಂತ ಕೇಳಿದವರಲ್ಲ ಅಂತ. ಆ ಕಾಲದೊಳಗ ಅವರು ಸಣ್ಣವರಿದ್ದಾಗ ಮಠದೊಳಗ ಕಲಿಯುವುದಕ್ಕಿದ್ದಾಗ ಭಿಕ್ಷಾಟನೆಗೆ ಜೋಳಿಗೆಯನ್ನು ಹಿಡಿದುಕೊಂಡು ಹೋದ್ರು ಕೂಡ ಮನೆ ಮುಂದುಗಡೆ ಹೋದ್ರ ಅಂದ್ರೆ ಯಾರಾದ್ರೂ ನೀಡಿದ್ರ ಅಡ್ಡ ತಗೊಂಡು ಬರೋರು, ಯಾಕಂದ್ರೆ ಇಲ್ವೇ ಇಲ್ಲ, ಅವ್ರ ಉಪವಾಸವೇ ಗತಿ. ಸಿದ್ಧಲಿಂಗರು ಒಂಬತ್ತು ದಿನ ಹಸ್ಕೊಂಡು ಆ ಪ್ರಸಾದವನ್ನು ಸೇವನೆ ಮಾಡ್ತಾರಂತ. ನಾವು ಒಂದು ದಿನ ಉಪವಾಸ ಇದ್ವಿ ಅಂದ್ರ, ಆದ್ರೆ ನಮ್ಮ ಬಹಳ ಚಂದ ಉಪವಾಸ ರೀ. ಬೆಳಗ್ಗೆ ಏನೋ ಅವತ್ತು ಇಡೀ ದಿನ ಉಪವಾಸ ಅಂತ ಹೇಳುದು, ಬೆಳಗ್ಗೆ ಸ್ವಲ್ಪ ಲೈಟ್ ಆಗಿ ಉಪವಾಸ ಅಂತಾರ, ಹೆಸರಿಗೆ ಉಪವಾಸ ಅದ. ಮತ್ತ ಆಮೇಲೆ ಮಧ್ಯಾಹ್ನ ಸ್ವಲ್ಪ ಲೈಟ್ ಆಗಿ ಏನ್ರ ಕೊಬ್ಬರಿ ಗಿಬ್ರಿ ಅದು ಇದು ಎಲ್ಲ ಹೊಟ್ಟೆ ತುಂಬಾ ತಿಂದ್ಬಿಡುದ್ರಿ. ಮತ್ತ ಮ್ಯಾಲ ಉಪವಾಸ ಉಪವಾಸ ಉಪವಾಸ. ನಮ್ಮ ಬಹಳ ಚಂದ ಉಪವಾಸ ರೀ ದೇವ್ರ ಹೆಸರು ಮೇಲೆ. ಆದ್ರೆ ನೋಡ್ರಿ, ಸಿದ್ಧಲಿಂಗರ ಉಪವಾಸ ದೇವರನ್ನ ಕಾಣುವ ಸಲುವಾಗಿ ಇತ್ತು. ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ ಸಿದ್ಧಲಿಂಗರು ಉಪವಾಸವನ್ನ ಮಾಡ್ತಾರಂತ. ಯಾವಾಗ ಸಿದ್ಧಲಿಂಗರು ಹಿಂಗ ಸಂಚಾರ ಮಾಡ್ಕೊಂತ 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 ಮತ್ತ ಮುಂದಿನ ಹಳ್ಳಿಯ ಪ್ರವೇಶವನ್ನ ಮಾಡ್ತಾರ. ಆ ಊರಿನೊಳಗ ಒಬ್ಬ ತಾಯಿಗೆ ಮೂಕಿ ಆಗಿರ್ತಾಳ, ಮಾತ ಬರೋದಿಲ್ಲ. ಎಂದೂ ಕೂಡ ತಾಯಿ ಮನೆಗೆ ಬಂದಿರುವಂತ ಸೊಸೆ ತಾನು ಮಾತಾಡಿದ ಆ ಮನೆ ಒಳಗೆ ಯಾರು ಕೂಡ ನೋಡಿರಂಗಿಲ್ಲ. ಯಾವಾಗ ಸಿದ್ಧಲಿಂಗರ ಪ್ರವೇಶ ಆ ಊರಿಗೆ ಆಗ್ತದ, ಹಿಂಗ ದೇವರ ದರ್ಶನಕ್ಕಾಗಿ ಗುಡಿಯ ಮೆಟ್ಟಿಲನ್ನು ಏರುವಂತ ಸಂದರ್ಭದೊಳಗ ಯಾವುದೋ ಒಂದು ಅಚಾನಕ್ ಕೆಲಸಕ್ಕಾಗಿ ಅತ್ತೆ ಮತ್ತು ಸೊಸೆ ಇಬ್ರು ಸಿಟ್ಟಾಗಿ ಸೊಸೆ ಮೇಲೆ ಹಿಂಗ ಬೈಕೊಂತ ಬೈಕೊಂತ ಒಂದೇಟ ಬಡ್ಕೊಂತ ಆ ಗುಡಿಯ ಮೆಟ್ಟಿಲನ್ನು ಕೆಳಗೆ ಇಳ್ಕೊಂತ ಹಿಂಗ ಮನೆ ಕಡೆ ಬರ್ತಿದ್ರು. ಯಾವಾಗ ಆ ಮನೆ ಕಡೆ ಹೋಗುವಂತ ಸಂದರ್ಭದೊಳಗ ಸಿದ್ಧಲಿಂಗರಿಗೆ ಎದುರುಗಡೆ ಬರ್ತಾರ.
ಅವಾಗ ಸಿದ್ಧಲಿಂಗ ಕೇಳ್ತಾರೆ, ಏನಾಯ್ತವ ಏನಾಯ್ತು? ಸೊಸೆ ಮಾತಾಡ್ಬೇಕಂದ್ರ ಮಾತು ಬರಂಗಿಲ್ಲ, ಮೂಕಿ ಅದಾಳ. ಅತ್ತೆ ಬೆದರಿಸ್ತಾಳಂತ, ಏನ್ ಕೇಳಾಕತ್ತೀರಿ, ಈಕೆನ ಮಾತಾಡ್ತಾಳೆ, ಮೂಕಿ ಅದಾಳ ಆಕಿ. ಅದಕ್ಕ ಈ ಜನ್ಮದೊಳಗ ಮಾತಾ ಇಲ್ಲ, ಮೂಕಿಯಾಗಿ ಹುಟ್ಟಿ ಬಿಟ್ಟತ ಅಂತ ಹಿಂಗ ಒಂದಿಷ್ಟು ಕಟುಕರವಾಗಿ ಮಾತನಾಡುವಂತ ಅತ್ತಿ ಸಿದ್ಧಲಿಂಗರು ಹಿಂಗ ಕೇಳಿಸ್ಕೊಂತ ನಿಂತಿದ್ರು. ಯಾವಾಗ ಸಿದ್ಧಲಿಂಗರು ಹಿಂಗ ಕೇಳಿಸ್ಕೊಂತ ಹಿಂಗ ನಿಂತಿದ್ರು, ಅವರ ಕೈ ಒಳಗ ಒಂದು ಪ್ರಸಾದದ ಚೀಟಿ ಇತ್ತು. ಆ ಪ್ರಸಾದದ ಚೀಟಿಯನ್ನ ತೆಗೆದುಕೊಂಡು, ಆ ಅಂಗಾರವನ್ನ ತೆಗೆದುಕೊಂಡು, ಆ ಪ್ರಸಾದವನ್ನ ಹಿಂಗ ತಾಯಿ ಆ ಸೊಸೆ ಕೈ ಒಳಗೆ ಹಿಂಗ ಕೊಡ್ತಾರಂತೆ. ಯವ್ವ, ಈ ಪ್ರಸಾದವನ್ನ ತೆಗೆದುಕೋ, ಚಲೋ ಆಗ್ತದ. ಏನಾಯ್ತು ಅಂತ ಹಿಂಗ ಸಿದ್ಧಲಿಂಗರ ಹಿಂಗ ಬರೇ ಒಂದು ಮಾತು ಕೇಳೋದ ತಡ, ಎಂದೂ ಕೂಡ ಮಾತ್ ಆಡದೆ ಇರುವಂತ ಆ ತಾಯಿ ಸೊಸೆ ಮೂಕಿ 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 ಅಂತ ಕರೆಯುವಂತ ಊರಿನೊಳಗ ಯಾವಾಗ ಸಿದ್ಧಲಿಂಗರ ಆ ಪ್ರಸಾದದ ಅಂಗಾರ ಆ ಕೈ ಒಳಗ ಬಂತು, ಎಂದೂ ಕೂಡ ಮಾತ್ ಆಡದೆ ಇರುವಂತ ಆ ತಾಯಿ ಮಾತಾಡಿದ್ಲಂತ ನೋಡ್ರಿ, ಮಾತಾಡಿದ್ಲ. ಸಿದ್ಧಲಿಂಗರ ಅಂಗಾರ ಪ್ರಸಾದಕ್ಕೆ ಎಷ್ಟು ದೊಡ್ಡದಾಗಿರುವಂತ ಶಕ್ತಿ ಐತ್ರಿ.